ಮಗು, ನಾನೆಂದರೆ ಮಂದಿರದೊಳಗಿನ ಮೂರ್ತಿಯಲ್ಲ, ನಿನ್ನ ಹೃದಯದೊಳಗಿನ ಪ್ರೀತಿ ಕಂದ. ನಿನ್ನ ದಿನನಿತ್ಯದ ಜೀವನದಲ್ಲಿ ಸೂರ್ಯ, ಚಂದ್ರ, ಗಾಳಿ, ನೀರು ಬೆಳಕಿನಂತೆ ಒಳ್ಳೆಯ ಕರ್ಮಗಳ ರೂಪದ ಆರೋಗ್ಯವಾಗಿರುವೆ. ಮಗು, ಭೂತಕಾಲದಲ್ಲಿ ವಾಸಿಸಬೇಡ, ಭವಿಷ್ಯದ ಬಗ್ಗೆ ಕನಸು ಕಾಣಬೇಡ. ನಿನ್ನ ಮನಸ್ಸನ್ನು ಈ ಪ್ರಸ್ತುತ ವರ್ತಮಾನದಲ್ಲಿ ಕೇಂದ್ರೀಕರಿಸು. ನಿನ್ನ ಭಾವನೆಗಳು ಬಂದು ಹೋಗುವ ಪ್ರಯಾಣಿಕರಂತೆ ಬಂದು ಹೋಗಲು ಅವಕಾಶ ಕೊಡು, ಹಿಡಿದಿಟ್ಟುಕೊಳ್ಳಬೇಡ. ಯಾರು ನನ್ನಲ್ಲಿ ವಿಶ್ವಾಸವಿಡುತ್ತಾರೋ ಅವರ ವಿಶ್ವಾಸದಲ್ಲೇ ನಾನಿರುತ್ತೇನೆ. ಭಕ್ತಿಯ ವಿನಃ ವಿಶ್ವಾಸವಿರುವುದಿಲ್ಲ, ವಿಶ್ವಾಸದ ವಿನಃ ಭಕ್ತಿ ಇರುವುದಿಲ್ಲ ಕಂದ. ಶ್ರದ್ಧೆ, ವಿಶ್ವಾಸ, ಭಕ್ತಿ ಎಂಬ ಗಾಡಿಯ ಎರಡು ಚಕ್ರಗಳಿದ್ದಂತೆ, ಅದೇ ತರಹ ಸುಖ ಮತ್ತು ದುಃಖ ಜೀವನದ ಎರಡು ಚಕ್ರಗಳಿದ್ದಂತೆ ಕಂದ. ಯಾರು ಈ ಕ್ಷಣದಲ್ಲಿ ದುಃಖದಲ್ಲಿದ್ದಾರೋ ಮುಂದೆ ಅವರ ಜೀವನದಲ್ಲಿ ಸುಖವನ್ನು ಅನುಭವಿಸುತ್ತಾರೆ. ಸುಖ ದುಃಖವೆನ್ನುವುದು ನೀನು ಮಾಡುವ ಕರ್ಮವನ್ನೇ ಅವಲಂಬಿಸಿರುತ್ತದೆ ಮಗು. ನಿನ್ನ ಕರ್ಮ ಹೇಗೋ ಅದೇ ತರಹ ಅದಕ್ಕೆ ಸಿಗುವ ಫಲವೂ ಆಗಿರುತ್ತದೆ. ಇಂತಹ ದುಃಖದ ಸಮಯದಲ್ಲೂ ಯಾರ ವಿಶ್ವಾಸ ನನ್ನಲ್ಲಿ ದೃಢವಾಗಿರುತ್ತದೆಯೋ ಅವರೇ ನನ್ನ ನಿಜವಾದ ಭಕ್ತರಾಗಿರುತ್ತಾರೆ. ಮಾಯೆ ಮೋಹದಿಂದ ತುಂಬಿರುವ ಸಂಸಾರದಲ್ಲಿ ಯಾರು ಪೂರ್ಣವಾಗಿ ಮುಳುಗಿ ನನ್ನನ್ನು ಮರೆಯುತ್ತಾರೋ ಅವರಿಗೆ ನನ್ನ ಹೃದಯದ ಬಾಗಿಲು ತೆರೆದಿದ್ದರೂ ಮುಚ್ಚಿದಂತೆ ಕಾಣುತ್ತದೆ. ಏಕೆಂದರೆ ಅವರ ಮೇಲೆ ಅಹಂಕಾರದ ಪರದೆ ಬಿದ್ದಿರುತ್ತದೆ ಮಗು. ಅಹಂಕಾರವೆಂಬುದು ಮನಸ್ಸಿನ ಸ್ಥಿರತೆಯನ್ನು ದಿಕ್ಕೆಡಿಸುತ್ತದೆ, ಹಾಗೆ ನನ್ನಿಂದ ದೂರವೇ ಉಳಿಯುವಂತೆ ಮಾಡುತ್ತದೆ. ಯಾರು ನನ್ನಲ್ಲಿ ಪರಿಪೂರ್ಣವಾಗಿ ಸಮರ್ಪಣೆ ಹೊಂದಿರುತ್ತಾರೆಯೋ ಅವರ ಬಳಿ ನಾನು ಎಂದಿಗೂ ಇರುತ್ತೇನೆ. ಮಗು, ನೀನು ನನ್ನ ಅಂಶವಾಗಿರುವೆ ಕಂದ. ಮೋಹದ ಅಹಂಕಾರವನ್ನು ತೊರೆದು ನೀನು ನನ್ನ ಆರಾಧನೆಯಲ್ಲಿ ತೊಡಗಿಕೋ. ಹಾಗೆ ದಾನ, ಧರ್ಮ, ಸೇವೆ ಮಾಡು. ಎಲ್ಲರನ್ನ ಆದರಿಸು, ಪ್ರೀತಿಸು, ಗೌರವಿಸು. ಯಾರನ್ನೂ ದ್ವೇಷಿಸಬೇಡ. ಹಸಿದವನಿಗೆ ಅನ್ನ ಕೊಡು, ಬಾಯಾರಿದವರಿಗೆ ನೀರು ಕೊಡು. ನನ್ನ ಕೃಪೆ ನಿನ್ನ ಮೇಲೆ ಸದಾ ಇರುತ್ತದೆ. ಸ್ವಾರ್ಥ ಭಾವದಿಂದ ಪ್ರೇರೇಪಿತನಾಗಿ ನೀನು ನಿನ್ನವರ ಶತ್ರುವಾದಾಗ ನೀನು ಮನುಷ್ಯತ್ವದಿಂದ ಪಶುತ್ವಕ್ಕೆ ಬದಲಾದಂತೆ ಕಂದ. ಇದರಿಂದ ನಿನ್ನ ಕಲ್ಯಾಣವೆಂದಿಗೂ ಆಗುವುದಿಲ್ಲ. ನಿನ್ನ ಉನ್ನತಿ ಉದ್ಧಾರ ಹೇಗಾಗಲು ಸಾಧ್ಯ ಮಗು? ನಾನೇ ನಿನ್ನ ನಾವಿಕನಾಗಿರುವೆ, ಹಾಗೆ ಅಂತ್ಯವೂ ನಾನೇ ಆಗಿರುವೆ. ನಿನಗೆ ಏನು ಬೇಕೆಂದು ನನಗೆ ತಿಳಿದಿದೆ. ನಿನಗೆ ಏನು ಕೊಡಬೇಕು ಕೊಡಬಾರದೆಂದು ನಾನು ತೀರ್ಮಾನಿಸಿರುತ್ತೇನೆ. ಮಾರ್ಗದರ್ಶನವನ್ನು ಮಾಡುತ್ತೇನೆ, ಹಾಗೆ ದಡವನ್ನು ತೋರಿಸುತ್ತೇನೆ. ಆದರೆ ಆ ದಡವನ್ನು ಸೇರುವ ಪ್ರಯತ್ನ ನೀನು ಮಾಡಬೇಕು. ನಿನ್ನ ಒಳ್ಳೆಯ ಕರ್ಮಗಳಿಂದಲೇ ಮಾಡಬೇಕು ಕಂದ. ಯಾರಿಗಾದರೂ ಕಷ್ಟ ಕೊಟ್ಟು ನನ್ನಿಂದ ನೀನು ಎಂದಿಗೂ ಸುಖದ ಅಪೇಕ್ಷೆ ಪಡಬೇಡ ಕಂದ. ಹಾಗೆ ನೀನು ನಿನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಯಾರಿಗಾದರೂ ಒಳ್ಳೆಯದನ್ನು ಮಾಡುವ ನೆಮ್ಮದಿ ಸುಖವನ್ನು ಕೊಡುತ್ತಿರುವೆಯಾದರೆ ನೀನೆಂದಿಗೂ ದುಃಖದ ಬಗ್ಗೆ ಚಿಂತಿಸಬೇಡ ಮಗು. ನಿನ್ನ ಜೀವನದಲ್ಲಿ ಅವಮಾನ, ನಿಂದನೆ, ಹಿಂಸೆ ಎನ್ನುವ ಕಲ್ಲುಗಳಿಂದ ಪೆಟ್ಟು ತಿನ್ನುವ ಸಂದರ್ಭ ಕೆಲವೊಂದು ವೇಳೆ ಬಂದಿರುತ್ತದೆ. ಅದು ಹೇಗೆಂದರೆ ಯಾವುದಕ್ಕೂ ಪ್ರಯೋಜನವಿಲ್ಲ ಎನ್ನಿಸಿಕೊಳ್ಳುವ ಮೂಲಕವೇ ಆಗಿರಬಹುದು, ಇಲ್ಲವೇ ಸೋಲನ್ನೇ ಅನುಭವಿಸಿರುವುದರ ಮೂಲಕವಾಗಿರಬಹುದು. ಹೀಗೆ ಕಾರಣಗಳು ಏನೇ ಇದ್ದರೂ ಇಂತಹ ಕಲ್ಲಿನ ಪೆಟ್ಟುಗಳನ್ನು ತಿನ್ನಬೇಕೋ ಬೇಡವೋ ಎಂದು ತೀರ್ಮಾನ ನೀನೇ ತೆಗೆದುಕೊಳ್ಳಬೇಕು. ಅಂತಹ ಜ್ಞಾನವನ್ನ, ಬುದ್ಧಿಯನ್ನ ನಾನು ನಿನಗೆ ಕರುಣಿಸಿದ್ದೇನೆ. ಆತ್ಮಬಲವನ್ನೂ ಕೊಟ್ಟಿದ್ದೇನೆ, ಆತ್ಮವಿಶ್ವಾಸವನ್ನೂ ಇಟ್ಟಿದ್ದೇನೆ. ಏಕೆಂದರೆ ನಿನ್ನ ಆತ್ಮದ ವಾಸವೇ ನಾನಾಗಿದ್ದೇನೆ. ಪದೇ ಪದೇ ಇಂತಹ ಕಲ್ಲಿನ ಹೊಡೆತ ತಿನ್ನುವುದು ಅನಿವಾರ್ಯ ದುರ್ಬಲತೆ ಅಂದುಕೊಳ್ಳುತ್ತೀಯೋ, ಆ ಕಲ್ಲುಗಳನ್ನೇ ಆಯ್ದುಕೊಂಡು ಗಟ್ಟಿ ಮುಟ್ಟಾದ ಸೇತುವೆ ಮಾಡಿಕೊಂಡು ಸಮಸ್ಯೆ ಎಂಬ ಸಾಗರವನ್ನು ದಾಟುತ್ತೀಯೋ, ಆಯ್ಕೆ ನಿನ್ನದೇ ಆಗಿದೆ ಕಂದ. ನಿನ್ನ ಆಯ್ಕೆ ಯಾವುದೇ ಆಗಿದ್ದರೂ ನನ್ನ ಮಾರ್ಗದರ್ಶನ ನಿನಗೆ ಸಿಗುತ್ತದೆ. ಏಕೆಂದರೆ ನಿನ್ನ ಸ್ಥಿರ ಮನಸ್ಸು ಯಾವುದನ್ನ ಪದೇ ಪದೇ ಬೇಕು ಎಂದು ಹಂಬಲಿಸುತ್ತದೆಯೋ ಅದನ್ನೇ ನಾನು ಸಕ್ರಿಯಗೊಳಿಸುತ್ತೇನೆ. ಇದೇ ನನ್ನ ಧರ್ಮವಾಗಿದೆ, ವಾಸ್ತವ ಸೃಷ್ಟಿಯ ನಿಯಮವಾಗಿದೆ. ಈ ಕಲ್ಲಿನ ಹೊಡೆತಗಳೆನ್ನುವುದು ನಿನ್ನನ್ನು ನಿಂದಿಸಿದೆ, ನಿನ್ನನ್ನು ಆಲೋಚನೆ ಮಾಡುವಂತೆ ಮಾಡಿದೆ. ಇದನ್ನ ನೀನು ನಿರ್ಲಕ್ಷಿಸಿ ಕೇವಲ ನೀನು ನಕಾರಾತ್ಮಕವಾಗಿಯೇ ಯೋಚಿಸಿದರೆ ಕಷ್ಟವೇ ದುಃಖವೇ ಸಿಗುತ್ತದೆ, ಸಮಸ್ಯೆಗಳೇ ಎದುರಾಗುತ್ತವೆ. ಅದೇ ಈ ಆಲೋಚನೆಗಳನ್ನು ನಿನ್ನ ವಿಕಾಸದ ಆಧಾರವನ್ನಾಗಿಸಿದರೆ ಆಗ ನೀನು ಸಫಲತೆಯ ಗಿರಿಯೇರುವೆ ಕಂದ. ಹಾಗಾಗಿ ನೆನಪಿಡು, ನಿನ್ನ ಮನದಲ್ಲಿ ಮೂಡುವ ಆಲೋಚನೆ ನಿನ್ನ ಶತ್ರುವಲ್ಲ, ನಿನ್ನ ಆಪ್ತ ಗೆಳೆಯ. ಮಗು, ದೀಪ ಶ್ರೀಮಂತನ ಮನೆಯಲ್ಲೂ ಎಷ್ಟು ಬೆಳಕನ್ನ ಕೊಡುತ್ತದೆಯೋ ಅಷ್ಟೇ ಬೆಳಕನ್ನ ಬಡವನ ಮನೆಯಲ್ಲೂ ಕೊಡುತ್ತದೆ ಅಂದಾದರೆ, ನಾನು ನಿನ್ನ ಜೀವನದಲ್ಲಿ ಬಂದಿರುವೆ ಅಂದರೆ ತಿಳಿದುಕೋ, ನನ್ನ ಸೃಷ್ಟಿ ಸಮಾನವಾಗಿದೆ. ಇಲ್ಲಿ ನಾನು ಯಾರಿಗೂ ಅನ್ಯಾಯ ಎಂದಿಗೂ ಮಾಡುವುದಿಲ್ಲ ಎಂದು ಕಂದ. ಮಗು, ನಿನ್ನ ದಾರಿಯಲ್ಲಿ ಅದೇನೇ ಬರಲಿ, ನೀನು ಅದಕ್ಕೆ ಹೇಗೆ ಸ್ಪಂದಿಸುತ್ತೀಯೋ ಮತ್ತು ಅದರಿಂದ ನೀನು ಏನನ್ನ ಕಂಡುಕೊಳ್ಳುತ್ತೀಯೋ ಎಂಬುದು ನಿನಗೆ ಬಿಟ್ಟ ವಿಚಾರ. ನಿನ್ನ ಜೀವನ ಇನ್ನೊಬ್ಬರನ್ನ ಮೆಚ್ಚಿಸುವ ನಾಟಕವಾಗಬಾರದು, ಅದೊಂದು ಬದುಕುವ ರೀತಿ, ನೀತಿ, ಧರ್ಮವಾಗಿರಬೇಕು ಕಂದ. ನೀನು ಖುಷಿಯಾಗಿರಲು ಜೀವನ ಕೊಟ್ಟ ಬದುಕನ್ನ ಸಂತೋಷದಿಂದ ಸ್ವೀಕರಿಸು. ಬದುಕು ನಿನ್ನನ್ನ ಮರೆತು ಹೋದದ್ದು ಹೋಯಿತು, ನಿನ್ನನ್ನ ಮರೆತು ಹೋದದ್ದು ಹೋಗಲಿ ಬಿಡು. ಹಾಗೆ ಹಿಂದೆ ನಡೆದು ಹೋದದ್ದು ನಡೆದು ಹೋಯಿತು. ಆದರೆ ಅವರಿಂದ ಕಲಿತ ಪಾಠ ಎಂದಿಗೂ ಮರೆಯಬೇಡ. ಜಗತ್ತಿನಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಕಂದ. ಎಲ್ಲವೂ ನಿನ್ನ ಸಾಧನೆಯ ನಿರ್ಧಾರದ ಮೇಲೆ ನಿಂತಿರುತ್ತದೆ ಕಂದ. ಇಲ್ಲಿ ಜೀವನವೆನ್ನುವುದು ನಿನ್ನ ಕರ್ತವ್ಯವನ್ನ ಸರಿಯಾಗಿ ನಿಭಾಯಿಸುವುದು ಎಂದಾಗಿದೆ ಅಷ್ಟೇ. ಫಲಿತಾಂಶ ಯಾರ ಕೈಯಲ್ಲೂ ಇಲ್ಲ. ನಿರ್ದಿಷ್ಟ ಸಮಯದಲ್ಲಿ ಆ ಫಲಿತಾಂಶ ನಾನೇ ಹೊತ್ತು ನಿನ್ನ ಬಳಿ ಸೇರಿಸುತ್ತೇನೆ, ಸಮಯದ ರೂಪದಲ್ಲಿ ಕಂದ. ನಂಬಿಕೆ ಇಡು. ಸದಾ ಜೀವನದಲ್ಲಿ ಹಿಂದೆ ನಡೆದಿರುವುದನ್ನೇ ನೆನೆದು ನೀನು ಜೀವಿಸುತ್ತಿದ್ದರೆ ದುಃಖ ಹೆಚ್ಚಾಗುತ್ತಲೇ ಸಾಗುತ್ತದೆ. ಆದ್ದರಿಂದ ಈ ವರ್ತಮಾನದಲ್ಲಿ ನಿನ್ನ ಬಳಿ ಏನಿದೆಯೋ ಅದನ್ನೇ ನಂಬಿ ಬದುಕು. ಕೆಲವು ಬಾರಿ ಜೀವನದಲ್ಲಿ ನಿನ್ನ ನಿರ್ಧಾರಕ್ಕಿಂತ ನಿನ್ನ ಹೃದಯ ಏನನ್ನ ಹೇಳುತ್ತದೆಯೋ ಅದನ್ನೇ ನಂಬಿ ನಡಿ. ನಿನ್ನ ಎದುರಿಗಿರುವವರು ನಿನಗಿಂತ ಪ್ರಬಲಶಾಲಿಗಳಾಗಿದ್ದರೆ ಮಾತ್ರ ನಿನ್ನ ಜೀವನ ಸುಂದರವಾಗಿರುತ್ತದೆ. ನಿನ್ನಲ್ಲಿರುವ ದೌರ್ಬಲ್ಯ ಎಂದಿಗೂ ನಿನ್ನ ಬಳಿ ಶಾಶ್ವತವಾಗಿರುವುದಿಲ್ಲ ಕಂದ. ನಿನ್ನ ಒಳ್ಳೆಯ ಕರ್ಮಗಳಿಂದ ನೀನು ಮಾಡುವ ಸಣ್ಣ ಪ್ರಯತ್ನವೂ ಕೂಡ ನಿನ್ನನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ದು ನಿಲ್ಲಿಸುತ್ತದೆ. ಅದೇ ತರಹ ಯಾರು ಕೂಡ ನಿನ್ನನ್ನು ನಾಶಪಡಿಸಲು ಸಾಧ್ಯವಿಲ್ಲ. ಏಕೆಂದರೆ ನಿನ್ನ ಭರವಸೆಯಲ್ಲಿ ಈ ನಿನ್ನ ಸಾಯಿ ಇದ್ದಾರೆ. ನನ್ನನ್ನು ದಾಟಿ ನಿನ್ನವರೆಗೂ ಯಾರೂ ಹಾಗೆ ಯಾವುದೂ ಕೆಟ್ಟದು ಬರಲು ಸಾಧ್ಯವಿಲ್ಲ. ಇಂದು ನೀನು ಸೋತಿರಬಹುದು, ಆದರೆ ಮುಂದೊಂದು ದಿನ ನೀನು ಪಟ್ಟ ಪ್ರಯತ್ನಕ್ಕೆ ಫಲ ಸಿದ್ಧವಾಗಿರುತ್ತದೆ. ಏಕೆಂದರೆ ಆ ಫಲವನ್ನು ಸಿದ್ಧಪಡಿಸುತ್ತಿರುವುದು ನಾನೇ ಆಗಿರುವೆ. ಭಯಪಟ್ಟು ಕುಳಿತುಕೊಳ್ಳಬೇಡ. ನನ್ನ ಮೇಲೆ ನಂಬಿಕೆ ಇಟ್ಟು ಆತ್ಮವಿಶ್ವಾಸದಿಂದ ಮುಂದೆ ಹೆಜ್ಜೆ ಹಾಕು. ಆ ದಾರಿಯಲ್ಲಿ ಸಾಗುವಾಗ ಒಂದು ಸಣ್ಣ ತಪ್ಪು ನಿನಗೆ ಸರಿಯಾದ ದಾರಿಯನ್ನ, ಹಾಗೆ ಒಂದು ಕೆಟ್ಟ ಅನುಭವ ಒಂದು ಪಾಠವನ್ನ, ಹಾಗೆ ಒಂದು ಮಧುರವಾದ ಸಂಬಂಧ ಒಂದು ಸುಂದರವಾದ ಬಾಳನ್ನ ಕಲ್ಪಿಸಿಕೊಡುತ್ತದೆ. ಮಗು, ನೀನು ತೋರುತ್ತಿರುವ ಪ್ರತಿಯೊಂದು ಮಾನವೀಯತೆಯ ಗುಣ ಒಂದೇ ಈ ಜೀವನದಲ್ಲಿ ಶಾಶ್ವತ ಕಂದ. ಜೀವನದಲ್ಲಿ ಕಾಯುವುದನ್ನ ಕಲಿಯಬೇಕು. ಎಲ್ಲವೂ ಇಲ್ಲಿ ನಡೆಯುವುದು ಸಮಯಕ್ಕೆ ಸರಿಯಾಗಿ. ನಿನ್ನ ಅವಸರಕ್ಕೆ ನಿನಗೆ ಇಲ್ಲಿ ಏನೂ ಸಿಗುವುದಿಲ್ಲ. ಹಾಗಾಗಿ ಸಮಯ ಸಿಕ್ಕಾಗ ಒಳ್ಳೆಯ ಕರ್ಮ ಮಾಡುವುದಕ್ಕಾಗಿ ಉಪಯೋಗಿಸು. ಮತ್ತೊಮ್ಮೆ ಸಮಯ ನಿನ್ನ ಬಳಿ ಬರುವಾಗ ನಿನ್ನ ಇಚ್ಛೆಯನ್ನ ಪೂರೈಸಲೆಂದೇ ನಿನ್ನ ಬಳಿಗೆ ಕರ್ಮದ ರೂಪದಲ್ಲಿ ಬಂದೇ ಬರುತ್ತದೆ ಕಂದ. ಇದು ಈ ಗುರುವಿನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನಾನು ನಿನ್ನ ಕೈಗಳನ್ನ ಗಟ್ಟಿಯಾಗಿ ಹಿಡಿದಿದ್ದೇನೆ. ನನ್ನ ಮೇಲೆ ಭರವಸೆ ಇಟ್ಟು ನನ್ನ ಜೊತೆ ಸಾಗಿದರೆ ಖಂಡಿತ ನೀನು ಇಚ್ಛಿಸುವ ದಡವನ್ನೇ ನಾನು ಸೇರಿಸುತ್ತೇನೆ. ಮಗು, ಸುಖ ದುಃಖ ಎರಡೂ ನಿನ್ನ ಸೂತ್ರದಲ್ಲೇ ಇದೆ. ಬದುಕು ಬಲಿಯಾಗಲು ಬಿಡಬೇಡ. ಮಗು, ನಿನ್ನ ಪಾಲಿನ ಅವಮಾನ, ನೋವು, ಸೋಲು ಸಹಿಸಿರುವ ನಿನ್ನನ್ನ ಜೀವನದಲ್ಲಿ ತುಂಬ ಎತ್ತರಕ್ಕೆ ನಾನು ಬೆಳೆಸುತ್ತೇನೆ. ಜೀವನದಲ್ಲಿ ಸೋತು ಪಶ್ಚಾತ್ತಾಪ ಪಟ್ಟ ಜೀವ ನನ್ನ ಮುಂದೆ ನಿಂತು ಸ್ಮರಿಸಿದ ಕಣ್ಣೀರಿನ ಪ್ರಾರ್ಥನೆ ಎಂದಿಗೂ ವ್ಯರ್ಥವಾಗಲು ನಾನು ಬಿಡುವುದಿಲ್ಲ. ಹಾಗೆ ನಿನ್ನ ಕಣ್ಣೀರಿಗೆ ಕಾರಣರಾದವರನ್ನ ನಾನು ಎಂದಿಗೂ ಬಿಡುವುದಿಲ್ಲ. ಚಿಂತಿಸಬೇಡ, ತಾಳ್ಮೆಯಿಂದ ಇರು. ನಾನು ನಿನ್ನ ಎಲ್ಲ ನೋವಿಗೂ ಪರಿಹಾರ ಕೊಡುತ್ತೇನೆ. ನಂಬಿಕೆ, ಶುದ್ಧವಾದ ಭಕ್ತಿ ಹಾಗೆ ಒಳ್ಳೆಯ ಕರ್ಮಗಳ ಜೊತೆ ನೀನಿರಬೇಕು. ಏಕೆಂದರೆ ಅವುಗಳು ಸ್ವತಃ ನಾನೇ ಆಗಿರುವೆ ಕಂದ. ಈ ಗುರುವಿನ ಬಳಿ ಶರಣಾಗಿದ್ದೀಯಾ, ನಿನ್ನನ್ನು ನೀನು ನನ್ನಲ್ಲಿ ಸಮರ್ಪಣೆ ಮಾಡಿಕೊಂಡಿದ್ದೀಯಾ ಎಂದಾದರೆ ಖಂಡಿತ ಎಲ್ಲವೂ ನಿನಗೆ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.